Pavagada ತಾಲೂಕಿನಲ್ಲಿನ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕಡಪಲಕೆರೆಯಲ್ಲಿ ರೈತ ಮಹಿಳೆ ಮೇಲೆ ಪೊಲೀಸರು ಮತ್ತು ಸೋಲಾರ್ ಕಂಪನಿಯವರು ಎಸಗಿದ ದೌರ್ಜನ್ಯವನ್ನು ಖಂಡಿಸಿ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಎಸ್ಪಿಯವರು ಆಗಮಿಸುವಂತೆ ಒತ್ತಾಯಿಸಿ ಸೋಮವಾರ ಕರ್ನಾಟಕ ರಾಜ್ಯ ರೈತ ಸಂಘ ಪಾವಗಡ ಶಾಖೆ ವತಿಯಿಂದ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಅನಿರ್ದಿಷ್ಟಾವಧಿ ನಿರಂತರ ನ್ಯಾಯ ಸಿಗುವವರೆಗೂ ರೈತ ಸಂಘದ ಅಧ್ಯಕ್ಷರಾದ ಪೂಜಾರಪ್ಪರವರ ನೇತೃತ್ವದಲ್ಲಿ ಬೃಹತ್ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಈ ವೇಳೆ ಹೋರಾಟದ ನೇತೃತ್ವ ವಹಿಸಿದ ರೈತ ಸಂಘದ ಅಧ್ಯಕ್ಷರಾದ ಪೂಜಾರಪ್ಪ ಮಾತನಾಡಿ, ಪಾವಗಡ ತಾಲೂಕಿಗೆ 2017ರಿಂದ ತುಂಗಭದ್ರಾ ಹಿನ್ನೀರು ಪೂರೈಸಲು ಸಿದ್ದರಾಮಯ್ಯನವರು 2352 ಕೋಟಿ ಬಿಡುಗಡೆ ಮಾಡಿದರು. ಆದರೆ ಕಳೆದ 7 ವರ್ಷಗಳಿಂದ ಕಾಮಗಾರಿ ಮಂದಗತಿಯಲ್ಲಿ ಸಾಗುತ್ತಿದೆ. ಕೂಡಲೇ ಪಾವಗಡ ತಾಲೂಕು ಬರಪೀಡಿತ ತಾಲೂಕರಿಂದ ನೀರು ಹರಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಆ ಕೇಸನ್ನು ವಾಪಸ್ ತೆಗಿಬೇಕು. ಮತ್ತು ಬಗರು ಭೂಮಿ ಅರ್ಜಿಗಳು ಹಾಕಿದ್ದಾರೆ, ಅವನು ಕೂಡ ಭಾಳಷ್ಟು ಹಿಂದ್ಗಡೆ ಹಾಕಿರೋ ಒಳ್ಳೆ ಸಾಗುವಳಿ ಚೀಟಿ ಮಾಡಿ ಅವನ್ನ ಅಲ್ಲೇ ರಿಕಾರ್ಡ್ ರೂಮ್ನಲ್ಲಿ ಅವು ಕೂಡ ಬೈಲಿಗೆ ತೆಗೆದು ಅವ್ರಿಗೆ ಖಾತೆ ಪಾಣಿ ಮಾಡಿಕೊಡ್ಬೇಕು. ಈಗ ಹೊಸ ಕಮಿಟಿ ಮಾಡಿ ಈಗ ಅರ್ಜಿ ಹಾಕಿರೋರು ಕೂಡ ಅವನ್ನ ಬಿಡುಗಡೆ ಮಾಡಿಕೊಡ್ಬೇಕು. ಅದು ಬಿಟ್ಟ ಮೇಲೆ ಇನ್ನು ಭಾಳಷ್ಟು ಪಂಚಾಯತಿಗಳಲ್ಲಿ ಈ ಖಾತೆ ಮಾಡೋದನ್ನ ಭಾಳ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಈಗಾಗಲೇ ವೆಂಕಟಾಪುರದ್ದು ಶ್ರೀನಿವಾಸ್ ಅವ್ರದ್ದು ಭಾಳಷ್ಟು ದಿನದಿಂದ 2-3 ತಿಂಗಳಿಂದ ಮುಖ್ಯಮಂತ್ರಿ ತಕ ಹೋಗ್ಯಾನೆ, DC ಆಫೀಸ್ಗೆ ಹೋಗಿ ಇವತ್ತಿನವರೆಗೂ ಆಗಿಲ್ಲ. ಆ ತಾಲೂಕು EO ಅವ್ರನ್ನ ಕರೆಸಿ ತಕ್ಷಣ ಎಲ್ಲ ಯಾವ್ಯಾವ ಪಂಚಾಯತಿಯಲ್ಲಿ ಈ ಖಾತೆಗಳಿದಾವೋ ಅವನ್ನ ಬಿಡುಗಡೆ ಮಾಡಬೇಕು. ಆ ಖಾತೆ ಸಿಕ್ಕಾಪಟ್ಟ ಲಂಚ ಕೇಳ್ತಾ ಇದ್ದಾರಂತೆ, ಅವನು ಕೂಡ ಇಲ್ಲಿ ಕರೆಸಿ ಅದೊಂದು ನಿಗದಿ ಎಷ್ಟು ಹಣ ಕೊಡಬೇಕು ಅದೊಂದು ನಿಗದಿ ಮಾಡಿ ಕರ್ಸ್ಬೇಕಂತ ನಾ ಈ ಹೋರಾಟವನ್ನು ಹೋರಾಡ್ತಾ ಇದ್ದೀವಿ.
ಎಷ್ಟು ದಿನ ಮಾಡ್ತೀರಾ ಇದು ಹೋರಾಟ?
ಸ್ವಾಮಿ, ಜಿಲ್ಲಾಧಿಕಾರಿ ಬರಬೇಕು, SP ಬರಬೇಕು.
ಅನಿರ್ದಿಷ್ಟ ಧರಣಿನಾ? ಹಾಂ,
ಅಲ್ಲೇವರೆಗೂ ನಾವು ಎದ್ದೇಳಲ್ಲ, ಯಾಕಂದ್ರೆ ನ್ಯಾಯ ಸಿಕ್ಕಬೇಕು. ಸೋಲಾರ್ನವ್ರು ಬರಬೇಕು.
ಸೋಲಾರ್ ಅವರು.
ಹಾಂ, ಬರಬೇಕು.
ಹಾಂ, ಸೋಲಾರ್ ಅಂದರೆ ಯಾವ ತಿರುಮಿ ಸೋಲಾರಾ?
ಬರಬೇಕು.
ಯಾರು?
ಅಲ್ಲ ಸರ್, ಇದು SIM card company.
SIM corp company ಎಲ್ಲಿ ಇರೋದು ಅದು?
ಹಾಂ, ಕಂಪ್ನಿ. ಹಾಂ, ಎಲ್ಲಿದೆ ಸರ್? ಅವರು ಕರ್ಸ್ಬೇಕು. ಅವರು ಕಡಪಲ್ಕೆರೆ ಹತ್ರ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ.
ಒಂದು ತಿಂಗಳಾಗೈತೆ, ಇದುವರೆಗೂ ಫೋನ್ ಸಂಪರ್ಕ ಮಾಡಿ ನ್ಯಾಯ ಕೊಟ್ಟಿಲ್ಲ ಅವರು.
ಹೇಳಮ್ಮ, ಲಕ್ಷ್ಮೀದೇವಮ್ಮನ ನಿನ್ನ ಹೆಸರು? ಹೇಳಮ್ಮ, ಏನು ಘಟನೆ ಏನಾಯ್ತು? ಈಗಾಗಲೇ ಆವಾಗಲೇ ಒಂದು ಸತಿ ಹೇಳಿದ್ರಿ, ಎಲ್ಲ ಆಗಿತ್ತು. ನಿನಗೇನು ಇಲ್ಲಿವರೆಗೂ ನ್ಯಾಯ ಸಿಗಲಿಲ್ಲ?
ಇಲ್ಲ, ಸಿಕ್ಕಿಲ್ಲ.
ನ್ಯಾಯ ಸಿಗಲಿಲ್ಲ ಸರ್ ನಮಗೆ.
ಹಾಂ,
ಅದಕ್ಕೆ ಈ ಹೋರಾಟವನ್ನು ನಡೆಸ್ತಾ ಇದ್ದೀವಿ.
ಅದಕ್ಕೆ ಹೋರಾಟ ಸ್ಟಾರ್ಟ್ ಮಾಡಿ.
ಅಲ್ಲ, ಮುಖ್ಯವಾಗಿ ಏನೀಗ ನಿಮ್ಮ ಜಮೀನನ್ನು ಕಬಳಿಕೆ ಮಾಡ್ಕೊಂಡಿದ್ದಾರೆ ಅವರು, ಸಿಮ್ ಕಾರ್ಡ್ ಸೋಲಾರ್ ಕಂಪ್ನಿಯವರು, ಏನು ಅಂತ?
ಸುಮ್ಮನೆ ದೌರ್ಜನ್ಯ ಮೇಲಿದ್ದ ತಗೊಂಡಿದ್ದಾರೆ ಸರ್.
ಹಾಂ, ಈಗ ಪ್ರಸ್ತುತವಾಗಿ ಆ ಜಮೀನಲ್ಲಿ ಏನು ಅವರು ಸೋಲಾರ್ ಎಲ್ಲ ಹಾಕಿದಾರಾ?
ರಾತ್ರಿ ರಾತ್ರಿಗೆ ದೌರ್ಜನ್ಯ ಮಾಡಿ ಹಾಕಿದ್ದಾರೆ ಸರ್. ನಮ್ಮ ಜೈಲಿಗೆ ಕಳಿಸಿದ ದಿನನೇ ಅವ್ರು ಹಾಕಿದ್ದಾರೆ. ರಾತ್ರಿ ರಾತ್ರಿಗೇನೆ ಮಾಡಿದ್ದಾರೆ.
ರಾತ್ರಿಗೆ ಮಾಡ್ಬಿಟ್ಟು
ಹಾಂ, ಈಗ ನೀವು ಮತ್ತೆ ಹೋದಾಗ ತಿರ್ಗಾ ಹೋಗಿ ನೀವು ಜಮೀನು ಬಿಡಿ ಮಾಡ್ತಾನೆ ಇದ್ದಾರೆ.
ಹೇಳಿದ್ರು ಅವರು ಮಾಡಿದ್ದಾರೆ ಸರ್, ಮಾಡ್ತಾನೆ ಇದ್ದಾರೆ, ಮಾಡಾಕಿದ್ದಾರೆ ಸರ್.
ಹಾಂ ಹಾಂ ಹಾಂ
ಅದೆಲ್ಲ
ಅಷ್ಟು ಕಟ್ಕೊಂಡ್ಬಿಟ್ಟವ್ರು ಅವರೆಲ್ಲ, ಸರ್ಕಾರನೇ ಕಟ್ಕೊಂಡ್ಬಿಟ್ಟವ್ರು ಅವ್ರು, ದರ್ಬಾರಿಕೆ ಮಾಡ್ತಾರೆ.
ಹಾಂ.
ಅದು ನಮ್ಗೆ
ಅಲ್ಲ, ಈಗ ನಿಮ್ಗೆ ಏನು ಬೇಕು, ನ್ಯಾಯ ಯಾವ ರೀತಿ ಬೇಕು ಅಂತ ಈಗ ನೀವು?
ನಮಗೆ 2 ಎಕರೆ ಜಮೀನು
ಆಯಮ್ಗೆ 2 ಎಕರೆ ಜಮೀನು ಕೊಡಬೇಕು, ಆ ತಂತಿ ಮೇಲೆ ಕಿತ್ತು ಆಚೆಗೆ ಹಾಕಬೇಕು ಅವ್ರಷ್ಟೇ.
ಸಿಕ್ಕಾಕ
ಈ ನಮ್ಮ ಜಮೀನು ಅಂದರೆ ಯಾರ ಹೆಸರಲ್ಲಿ ಇರೋದು ಅದು ಜಮೀನು?
ಇವ್ರ ಹೆಸರಿಗೆ
ಸರ್, ನಮ್ಮ ಅಂಬಿಕಾ ಹೆಸರು.
ಮಗಳ
ಅಂಬಿಕಾ ಅವ್ರ.
ಅಂಬಿಕಾ ಹೆಸರು ಮಗಳು.
ಹೆಸರಲ್ಲಿ ಇರೋದಾ?
ಹಾಂ, ಬಿಟ್ಕೊಡ್ಬೇಕು.
ಆ ಜಮೀನನ್ನ ಮತ್ತೆ ಬಿಟ್ಕೊಡ್ಬೇಕು ಅಂತ ನೀವು ಕೇಳ್ತಾ ಇರೋದು.
ಬಿಟ್ಕೊಡ್ಬೇಕು, ಅವ್ರ ಕೇಸ್ ಕುಲ್ಲ ಮಾಡಬೇಕು.
ಅವ್ರ ಕೇಸ್ ಎಲ್ಲ ತೆಗ್ದಾಕ್ಬಿಡ್ಬೇಕು, ಅವ್ರ ಮೇಲೆ ಇರೋ ಕೇಸ್ ದೇಶನ ಕಡೆಗೆ ತೆಗಿಬೇಕು. ಅವ್ರು ಮಾಮೂಲು ಬಟ್ಟೆ ಹಾಕೊಂಡು ಮನೆಗೆ ಹೋಗ್ಬೇಕು. Pavagada ತಾಲೂಕಿಗೆ ಸುಮಾರು 2017ರಲ್ಲಿ ಒಂದು ಹೋರಾಟವನ್ನು ಮಾಡಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ 2352 ಕೋಟಿ ಹಣ ಬಿಡುಗಡೆ ಮಾಡಿದರು. ಆದರೆ ಈಗ 5 ವರ್ಷ ತುಂಬ 6ನೇ ವರ್ಷಕ್ಕೆ ಬಂದರೂ ಕೂಡ ಈ ಪಾವಗಡಕ್ಕೆ ಕುಡಿಯೋ ನೀರು ಇವತ್ತಿನವರೆಗೂ ಇಲ್ಲ. ಈಗಾಗಲೇ ನಾವು ಭಾಳಷ್ಟು ಹೋರಾಟಗಳನ್ನು ಎಲ್ಲ ಸಂಘ ಸಂಸ್ಥೆ ಎಲ್ಲ ಪತ್ರಿಕೆ ಮಾಧ್ಯಮರು ಕೂಡ ಸಹಕಾರ ಕೊಟ್ಟು ಇದನ್ನು ಸರ್ಕಾರ ಕೊಂಡೋಗಿದ್ದಾರೆ. ಕೊಂಡೋದ್ರು ಕೂಡ ನಿರ್ಲಕ್ಷ್ಯ ಮಾಡಿದರು. ಮತ್ತು ನಾವು ಇವತ್ತು ಮತ್ತೆ ಹಿಂದ್ಗಡೆ ಏನು ಧರಣಿ ಸ್ಟಾರ್ಟ್ ಮಾಡಿದ್ವು 33 ದಿನ, ಅದೇ ಥರ ನಾವು ಹೋರಾಟವನ್ನು ಇಳಿಬೇಕಂತ ಇಳಿದಿದ್ದಕ್ಕೆ ಇವತ್ತು ನಮ್ಮ Pavagada ತಾಲೂಕಿನ ಇಂಜಿನಿಯರ್ಗಳು ಬಂದು ಇನ್ನು ಮಾರ್ಚಿ 25ರಿಂದ 30ಕ್ಕೆ ನಾವು ನೀರು ಕಡ್ಡಾಯ ಮಾರ್ಚಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ನೀರು ಕೊಡದೇ ಇದ್ದರೆ ನಿಮ್ಮ ಆಫೀಸನ್ನು ಬೀಗ ಹಾಕ್ತೀವಿ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ವಿ. ಅದೊಂದು ಬಗೆ ರೀತಿ ಇವಾಗ ಎತ್ತಿನ ಹೊಳೆ ಇಂಜಿನಿಯರ್ ಕೂಡ ಬಂದಿದ್ದರು. ಅವರು ಕೂಡ 2025 ನವೆಂಬರ್ಗೆ ನಿಮ್ಮ ಪಾವಗಡಕ್ಕೆ ಎತ್ತಿನ ಹೊಳೆ ನೀರನ್ನು ಕೊಡ್ತೀವಿ ಎಂಬ ಮಾತು ಕೂಡ ಹೇಳೋಗಿದ್ದಾರೆ. ಈಗ ನಮಗೆ ಜಿಲ್ಲಾಧಿಕಾರಿ ಬರಬೇಕು, ಮತ್ತು ಮಿನಿಸ್ಟರ್ ಆದರೂ ಬರಬೇಕು ಅದಕ್ಕೆ ಸಲಹೆ ಕೊಡೋಕ್ಕೆ, ಮತ್ತು SP ಅವರು. ಯಾಕಂದರೆ ಮೊನ್ನೆ ಲಕ್ಷ್ಮೀದೇವಿ ಸೋಲಾರ್ ಬಗ್ಗೆ ಅವ್ರನ್ನ ಬೂಟ್ ಕಾಲಾಗಿ ಇಲ್ಲೇ ಸ್ಟೇಷನ್ನಲ್ಲಿ ಒದ್ದು ಒಬ್ಬ ಹೆಣ್ಣು ಮಗಳು ಅನ್ನ ಕೊಡೋ ಅಂತ ತಾಯಿನ ಒದ್ದವಳೆ ಅಂದರೆ ಇದು ಜನ, ಸಾಮಾನ್ಯ ಜನ ತಲೆ ತೆಗ್ದಂಥ ಕೆಲಸ DOC ಮಾಡಿದ್ದಾರೆ. ಆ DOC ಲಕ್ಷ್ಮೀದೇವಿಗೆ ಬೂಟ್ ಕಾಲಾಗೊತ್ತಿರೋದನ್ನ ಖಂಡಿಸಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ಧಾರವಾಡ ಜಿಲ್ಲೆಯಿಂದ ಬಂದವರೆ, ಚಿಕ್ಕಮಗಳೂರು ಜಿಲ್ಲೆಯಿಂದ ಬಂದವರೆ, ತುಮಕೂರು ಜಿಲ್ಲೆಯಿಂದ ಬಂದವರೆ, ಕೋಲಾರದವರು ಬರಬೇಕಾಯಿತು, ಕಾರಣಾಂತರದಿಂದ ಬರಲಿಲ್ಲ. ಅದರಿಂದ ನಿಮಗೆ ನ್ಯಾಯ ಕೊಡೋವರೆಗೂ ತುಮಕೂರು SP ಬರಬೇಕು, SP ಬಂದವರಿಗೆ ನ್ಯಾಯ ಕೊಡಬೇಕು. ಸೋಲಾರ್ನವ್ರನ್ನ ಕರೆಸಿ DC ಅವ್ರ ಮುಖಾಂತರ ಇಲ್ಲೇ ಸಮಸ್ಯೆ ಬಗೆಹರಿಸಿ ಆಯಮ್ಮನ 2 ಎಕರೆ ಜಮೀನನ್ನು ಬಿಟ್ಕೊಡ್ಬೇಕು. ನ್ಯಾಯ ಬೇಕು, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಇನ್ನು ಈ ಒಂದು ಧರಣಿಯನ್ನು ಬೆಂಬಲಿಸಿ ಜೆಡಿಎಸ್ನ ರಾಜ್ಯ ಉಪಾಧ್ಯಕ್ಷರಾದ ಎನ್ ತಿಮ್ಮಾರೆಡ್ಡಿ, ತಾಲೂಕು ಅಧ್ಯಕ್ಷರಾದ ಎನ್ ಎ ಈರಣ್ಣ, ಪ್ರಧಾನ ಕಾರ್ಯದರ್ಶಿ ಸೊಗಡು ವೆಂಕಟೇಶ್, ಗಂಗಾಧರ್ ನಾಯ್ಡು, ಧರಣಿಯಲ್ಲಿ ಧಾರವಾಡ ಜಿಲ್ಲಾ ಮಹಿಳಾ ರೈತ ಒಕ್ಕೂಟದ ಅಧ್ಯಕ್ಷರಾದ ಮಹದೇವಿ ಉಯಿಲುಗಳ, ರೈತ ಸಂಘದ ಒಕ್ಕೂಟದ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಚಂದ್ರಶೇಖರ್ ಬೋವಿ, ಅಖಿಲ ಕರ್ನಾಟಕ ಕರ್ನಾಟಕ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಡಿಎಚ್ ನವಲಗುಂದ, ತಾಲೂಕು ಸಂಘದ ಖಜಾಂಚಿ ಹನುಮಂತರಾಯಪ್ಪ, ರೈತ ಮುಖಂಡರಾದ ನಡಿಪಣ್ಣ, ಈರಣ್ಣ, ಚಿಕ್ಕಣ್ಣ, ಕೆವೈ ಸಿದ್ದಪ್ಪ, ಶಿವು ಬ್ಯಾಡನೂರು, ಚಿಕ್ಕಣ್ಣ, ಪೂಜಾರಿ ತಿಮ್ಮಯ್ಯ, ಎಸ್ಟಿ ಅಂಜಿನಪ್ಪ, ನಾರಾಯಣ, ಕೆಎಚ್ ಮಂಜುನಾಥ್ ಸೇರಿದಂತೆ ಮತ್ತಿತರ ಮುಖಂಡರುಗಳು ಹಾಜರಿದ್ದರು. ಇನ್ನು ಈ ಒಂದು ಧರಣಿಯು ಬಳ್ಳಾರಿ ರಸ್ತೆಯ ಮೂಲಕ ಸಾಗಿ ಪಟ್ಟಣದ ಟೋಲ್ಗೇಟ್ನಿಂದ ಮತ್ತೆ ತಹಶೀಲ್ದಾರ್ ಕಚೇರಿಯಲ್ಲಿ ಬೃಹತ್ ಪೆಂಡಾಲ್ ನಿರ್ಮಿಸಿ ಧರಣಿಯಲ್ಲಿ ರಾಜ್ಯದ ರೈತ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ದಾರೆ. ಇನ್ನು ಈ ಒಂದು ಧರಣಿ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಎಸ್ಪಿಯವರು ಬಂದು ನ್ಯಾಯ ಕೊಡುವವರೆಗೂ, ಮಹಿಳಾ ಲಕ್ಷ್ಮೀದೇವಿ, ರೈತ ಮಹಿಳೆ ಲಕ್ಷ್ಮೀದೇವಿಯವರಿಗೆ ನ್ಯಾಯ ಕೊಡಿಸುವವರೆಗೂ ಈ ಒಂದು ಧರಣಿಯನ್ನು ಮುಂದುವರಿಸಲಾಗುತ್ತದೆ ಎಂದು PAVAGADA POWER NEWSಗೆ ರೈತ ಸಂಘದ ಅಧ್ಯಕ್ಷರಾದ ಪೂಜಾರಪ್ಪ ತಿಳಿಸಿದ್ದಾರೆ. ಇನ್ನು ಈ ಒಂದು ಧರಣಿಯಲ್ಲಿ ರೈತ ಸಂಘದ ಅಧ್ಯಕ್ಷರಾದ ಕೃಷ್ಣರಾವ್, ಎಐಟಿಸಿ ರಾಮಕೃಷ್ಣಪ್ಪ ಮತ್ತಿತರರು ಭಾಗವಹಿಸಿದ್ದರು.